ಈಗ ಟೀಮ್ ಓನರ್ಸ್ನ ರಿವೀಲ್ ಮಾಡುವಂತಹ ಸಮಯ. ಇದನ್ನ ವೇದಿಕೆ ಮೇಲೆ ನಡ್ಸ್ಕೊಡೋದಕ್ಕೆ ನಮ್ಮ ಈ ಕಾರ್ಯಕ್ರಮದ, ನಮ್ಮ ಚಿತ್ರರಂಗದ ಪವರ್ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಬರಮಾಡಿಕೊಳ್ಳೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅಶ್ವಿನಿ ಮ್ಯಾಮ್ ಅವರನ್ನ ಪ್ಲೀಸ್. ಅವರಿಗೆ ಜೊತೆಯಾಗಲಿದ್ದಾರೆ ಸರ್ವಣ ಸರ್ ಅವರು. ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಟೀಮ್ ಓನರ್ಸ್ನ ರಿವೀಲ್ ಮಾಡೋಣ. ಓಕೆ, ಸೊ ಟೀಮ್ ಓನರ್ಸ್ ಪರಿಚಯ ಆಗಿರೋದ್ರಿಂದ ಇದರ ಬ್ರ್ಯಾಂಡ್ ಅಂಬಾಸಿಡರ್ಸ್ ಯಾರು ಅನ್ನೋದನ್ನ ಆ, ಅಶ್ವಿನಿ ಮ್ಯಾಮ್ ಹಾಗೂ ಸರ್ವಣ ಸರ್ ಅವರು ಹೇಳ್ತಾರೆ. ಗೆಟ್ ರೆಡಿ ಎಲ್ರಿಗೂ. Can we have the chits? Yes. Okay, so ಒಂದೊಂದನ್ನೇ ಆಯ್ಕೆ ಮಾಡ್ತಾರೆ. Ma'am, ma'am, you want announce?
Yeah, just this, right? Uh, Sudharani.
Sudharani ma'am is the brand ambassador for Parvathamma Rajkumar team. This is a blessing. I say it's a blessing. Sudharani ma'am, please ಬನ್ನಿ ಸ್ಟೇಜ್ ಮೇಲೆ ಪ್ಲೀಸ್. ಯಾಕಂದ್ರೆ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ, ಕಾಣಿಕೆಯಾಗಿ ಇವತ್ತು ಅವರನ್ನ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಮೇಡಮ್ ಅವರು. ಅವರು ಇವತ್ತು ಆ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Welcome ma'am, welcome. ಈಗಲೇ ಮಾತಾಡ್ತೀರಾ, ಆಮೇಲೆ ಮಾತಾಡ್ತೀರಾ? ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಟೀಮ್ನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅಂತ ನೋಡೋಣ. ಲೀಲಾವತಿ ಅಮ್ಮ ಅವರ ಟೀಮ್ಗೆ brand ambassador
Ambika.
Ambika madam ಅವರು. ಇವತ್ತು ಅವ್ರು ಶೂಟಿಂಗ್ ಇರೋದ್ರಿಂದ ಬರೋದಕ್ಕೆ ಆಗಿಲ್ಲ. ಖ್ಯಾತ ನಾಯಕ ನಟಿ ಅಂಬಿಕಾ ಮೇಡಮ್ kannada, ತಮಿಳು, ತೆಲುಗು ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ನಮ್ಮ ನೆಚ್ಚಿನ ಅಂಬಿಕಾ ಮೇಡಮ್ ಅವರು ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Thank you so much sir. Ashwini ma'am, next.
Tara Anuradha. Which is the next one?
Tara madam ಯಾವ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾ ಇದ್ದಾರೆ ಅನ್ನೋದೇ ಸಸ್ಪೆನ್ಸ್. ಯಾಕಂದ್ರೆ ಅವರು ಈ S W C L family ಅವರು ಆನ್ಸರ್ ಏನಾದ್ರು ಲೀಕ್ ಆಗಿರತ್ತಾ ಅಂತ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ನೋಡೋಣ. ಮೇಡಮ್ ಡಾಲು ಡಾಲು. ಆಹಾ, ಅಭಿನಯ ಶಾರದೆ ಜಯಂತಿ ಅಮ್ಮ ತಂಡಕ್ಕೆ ತಾರಾ ಅಮ್ಮ ಅವರು ಬ್ರ್ಯಾಂಡ್ ಅಂಬಾಸಿಡರು. ಅವರ ಅಭಿನಯ ಶಾರದೆ ಆದ್ರೆ ಇವರ ಅಭಿನಯ ಸರಸ್ವತಿ ಆಯ್ತಲ್ಲ. What a lovely coincidence. ಈಗ ನೆಕ್ಸ್ಟ್ ಹೆಸರು ಫಸ್ಟ್ ಯಾವ ಟೀಮ್ ಅಂತ ಹಾಕಿ ಸರ್. ಹೌದು, ಆಹಾ, ಮಿನುಗುತಾರೆ ಕಲ್ಪನಾ ಮೇಡಮ್ ಅವರು.
Priyanka Upendra.
S, ನಮ್ಮ ಉಪ್ಪಿಯವರ ಪ್ರೀತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಬರ್ಬೇಕಾಗಿತ್ತು, ಬರ್ತಾವ್ರೆ. ಅವ್ರು ಬಂದ್ಮೇಲೆ ನಾವು ಸ್ಟೇಜ್ ಮೇಲೆ ಕರಿತೀವಿ. ಅವರು ಮಿನುಗುತಾರೆ ಕಲ್ಪನಾ ಟೀಮ್ ಅವರ ಒಂದು ತಂಡಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಹೆಸರು ಯಾವ ಟೀಮ್? ಮಂಜುಳಾ ಮೇಡಮ್ ಅವರ ಟೀಮ್ಗೆ ಯಾರು brand ambassador?
Obviously Anuprabha.
Manjula madam ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ನಮ್ಮ ಸ್ಮೈಲಿಂಗ್ ಕ್ವೀನ್ ಅನು ಅವರು. ಸೊ ಇವರೆಲ್ಲ ನಮ್ಮ brand ambassadors. Of course Ambika ma'am ಅವರು ಹಾಗೂ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರು ಬರ್ತಿದ್ದಾರೆ. ಅವರನ್ನ ಹೊರತುಪಡಿಸಿ ಇವತ್ತು ವೇದಿಕೆ ಮೇಲೆ ತಾರಮ್ಮ ಇದ್ದಾರೆ, ಸುಧಾರಾಣಿ ಮೇಡಮ್ ಇದ್ದಾರೆ, ಅನು ಅವರಿದ್ದಾರೆ. ಸೊ ಅವರು ಮೂವರ ಹತ್ರ ಮಾತಾಡಕ್ಕಿಂತ ಮುಂಚೆ ಮ್ಯಾಮ್ ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್? ಅವ್ರು ನನ್ಗೆ ಹೇಳ್ತಾ ಇದಾರೆ, ನೀನೇ ಹೇಳು ಅನು ಅಂತ ಹೇಳಿ. Ashwini ma'am says all the very best. ಈಗ ಮೊದಲನೇದಾಗಿ ಯಾರು ಮಾತಾಡ್ತಾರೆ?